ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮಿನಿ. ಹೊಟ್ಟೆ ತುಂಬಾ ಹಸಿತಿದೆ. ಅಮ್ಮ ಏನ್ ಮಾಡ್ಕೊಡ್ತಾಳೆ ನೋಡೋಣ ಬನ್ನಿ. ಅಮ್ಮ, I love you. ಅಮ್ಮ, ಅಮ್ಮ, ಇವತ್ತೇನ್ ಮಾಡ್ಕೊಡ್ತೀಯ ಅಮ್ಮ? ಅಮ್ಮ, ಸಮಥಿಂಗ್ ಸ್ಪೆಷಲ್ ಮಾಡ್ಕೊಡು. ಓಕೆ ಅಮ್ಮ.
ಓಕೆ ಮಿನಿ, ನಾನಿವತ್ತು ನಿನಗೆ ಜೆಲ್ಲಿ ಮಾಡ್ಕೊಡ್ತೀನಿ, ಫ್ರೂಟ್ ಜೆಲ್ಲಿ ಮಾಡ್ಕೊಡ್ತೀನಿ. ಫ್ರೂಟ್ ಜೆಲ್ಲಿಗೆ ಏನೇನು ಬೇಕು ಅಂತ ನೋಡೋಣ.
ಓಕೆ ಅಮ್ಮ.
ನಾನು ಅಗರ್ ಅಗರ್ ತಗೊಂಡಿದ್ದೀನಿ, ನೋಡು ಹೇಗಿದೆ ಅಗರ್ ಅಗರ್ ಅಂತ. ಆಮೇಲೆ ತಪ್ಲಿಲಿ ನೀರು ತಗೊಂಡಿದ್ದೀನಿ. ಆಮೇಲೆ ದಾಳಿಂಬ್ರೆ ಕಾಳು ತಗೊಂಡಿದ್ದೀನಿ. ಆಮೇಲೆ ಸಕ್ಕರೆ ತಗೊಂಡಿದ್ದೀನಿ. ಈಗ ತಪ್ಲೆಗೆ ನೀರು ಹಾಕೊಳ್ಳೋಣ. ನಾನು 3 ತಪ್ಲೆ ನೀರು ಹಾಕೊಂಡಿದ್ದೀನಿ. ಆಮೇಲೆ ನಾನು ಅದಕ್ಕೆ ಸಕ್ಕರೆ ಹಾಕೊಂತೀನಿ. ಈಗ ಸಕ್ಕರೆ ಕರಗಕ್ಕೆ ಬಿಡೋಣ. ನೀಟಾಗಿ ಸಕ್ಕರೆ ಮೆಲ್ಟ್ ಆಗಲಿ. ಓಕೆನಾ ಮಿನಿ?
ಆಯ್ತು ಅಮ್ಮ.
ನೋಡು ಮಿನಿ, ಸಕ್ಕರೆ ಕರಗ್ತಾ ಇದೆ. ನೋಡು ಎಷ್ಟು ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ ಸಕ್ಕರೆ. ನೋಡ್ದಾ? ಈಗ ನಾನು ಅಗರ್ ಅಗರ್ ಹಾಕೊಂತೀನಿ ಮಿನಿ. ಅದು ಕ್ಲೀನಾಗಿ ಮೆಲ್ಟ್ ಆಗಬೇಕು ನೀರೊಳಗೆ.
ನೋಡು ಮಿನಿ, ಮೆಲ್ಟ್ ಆಗ್ತಾ ಇದೆ. ನೋಡ್ತಿದೀಯಾ?
ಅಮ್ಮ, ಅಮ್ಮ, ಜೆಲ್ಲಿ ರೆಡಿ ಆಗೋ ಹೊತ್ತಿಗೆ fruits name ಹೇಳ್ತೀನಿ. A for apple, B for banana, C for cherry, D for dragon fruit, F for fig, G for grapes, J for jackfruit, K for kiwi, M for mango, O for orange, P for papaya, R for raspberry, for strawberry, W for watermelon.
Super Mini, well done ಮಗಳೇ. ನೋಡು, ಇವಾಗ ಅಗರ್ ಅಗರ್ ಮೆಲ್ಟ್ ಆಗ್ತಿದೆ. ನೋಡು ಮಿನಿ, ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ.
ಅಮ್ಮ, ಹೊಟ್ಟೆ ಹಸಿತೈತೆ, ತುಂಬಾ ಹೊಟ್ಟೆ ಹಸಿತೈತೆ. ಬೇಗ ಮಾಡು ಅಮ್ಮ.
ಓಕೆ ಮಿನಿ, ನೋಡು, ಅಗರ್ ಅಗರ್ ಎಲ್ಲ ಮೆಲ್ಟ್ ಆಯ್ತು, ನಿಂಗೆ ಬೇಗ ಸಿಗುತ್ತೆ. ನಾವು ಈಗ ಒಂದು ಪಾತ್ರೆಗೆ ಡಿಸೈನ್ ಮಾಡ್ಕೊಳ್ಳೋಣ ಫ್ರೂಟಿಂದ. ಫಸ್ಟ್ ನಾನು ಕಟ್ ಮಾಡಿರೋ ಅಂಥ ಗ್ರೇಪ್ಸ್ನ ತಗೊಂಡು ಮತ್ತೆ ದಾಳಿಂಬೆ ಕಾಳನ್ನ ತಗೊಂಡು ಡಿಸೈನ್ ಮಾಡ್ತೀನಿ. ನೋಡ್ಕೊ ಮಿನಿ, ಹೇಗೆ ಮಾಡ್ತೀನಿ ಅಂತ.
ಸೂಪರ್ ಅಮ್ಮ, ನಾನು ಕಾಯ್ತಾ ಇದ್ದೀನಿ.
ಓಕೆ ಮಗಳೇ, ನಾನು ಸ್ವಲ್ಪ ಹೊತ್ತು ಜೆಲ್ಲಿ ರೆಡಿ ಆಗುತ್ತೆ. ನೋಡು ಹೇಗಿದೆ ಅಂತ ಡಿಸೈನ್.
ಚೆನ್ನಾಗಿದೆ ಅಮ್ಮ.
ಈಗ ಅಗರ್ ಅಗರ್ ಕುದೀತಿದೆ. ಈಗ ಮೆಲ್ಟ್ ಮಾಡ್ಕೊಂಡಿರೋ ಅಂತ ಅಗರ್ ಅಗರು ಸಕ್ಕರೆ ಪಾಕನ ಹಾಕೋಣ. ಇನ್ನೊಂದು ಚಿಕ್ಕ ಪಾತ್ರೆಗೆ ಹಾಕೋಣ, ನಾಳೆ ತಿನ್ನುವಂತೆ. ನೋಡು ಮಗಳೇ, ಜೆಲ್ಲಿ ರೆಡಿ ಆಗ್ತಾ ಇದೆ. ಈಗ ಅದನ್ನ ಫ್ರಿಜ್ಜಿಗೆ ಇಡೋಣ. ಸ್ವಲ್ಪ ಹೊತ್ತಾದ್ಮೇಲೆ ತೆಕ್ಕೊಳ್ಳೋಣ. ಹೇಗೆ ಬರುತ್ತೆ ಅಂತ ನೋಡೋಣ. ಓ.
ಓಕೆ ಅಮ್ಮ. ಜಲ್ಲಿ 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 ಜಲ್ಲಿ, ನಾನ್ ರೆಡಿ. ಟೇಸ್ಟ್ ಮಾಡೋಕೆ ನಾನ್ ರೆಡಿ. ಅಮ್ಮ, ಜೆಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ತುಂಬಾ ಇಷ್ಟ ಆಯ್ತು. ಮಿನಿ ಜೆಲ್ಲಿ ತೋರ್ಸು.
ಅಮ್ಮ ಸೂಪರ್. ಬೇಗ ಬೇಗ ಕೊಡಮ್ಮ. ನಿಮಗೆಲ್ಲ ನಮ್ ಜೆಲ್ಲಿ ಇಷ್ಟ ಆಯ್ತಾ? ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ರುಚಿ ರುಚಿಯಾದ ಜೆಲ್ಲಿ ಜೆಲ್ಲಿ.